Bheem Kranti ನ್ಯೂಸ್ಗೆ ಸ್ವಾಗತ. ಕುಳಿತು ನಾರ್ತಾ ಇದೆ ಜಕ್ಕಲಿಯ ಕೆರೆ. ಗದಗ ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ನರೆಗಲ್ ಮುಖ್ಯ ರಸ್ತೆಯಲ್ಲಿ ಇರುವ ಕೆರೆ ಸಾಂಕ್ರಾಮಿಕ ರೋಗಗಳ ಉತ್ಪಾದನಾ ಕೇಂದ್ರದಂತಾಗಿದೆ. 6 ಎಕರೆ ಪ್ರದೇಶದಲ್ಲಿ ಇರುವ ಈ ಕೆರೆಯಲ್ಲಿ ಕೊಳೆ ಗಿಡಗಳು, ಜೋಂಡು ಹುಲ್ಲು, ಗಿಡ ಗಂಟೆಗಳು ಬೆಳೆದಿದ್ದು ನೀರೇ ಕಾಣ್ತಾ ಇಲ್ಲ. ಜಕ್ಕಲಿ ಗ್ರಾಮವು ನೂರಾರು ವರ್ಷಗಳ ಪ್ರಸಿದ್ಧ ಶ್ರೀ ಅನ್ನದಾನೇಶ್ವರ ದೇವಸ್ಥಾನ ಈ ಕೆರೆಯ ಪಕ್ಕದಲ್ಲೇ ಇದೆ. ಹಾಗೂ ಆ ಕೆರೆಯ ಸುತ್ತಮುತ್ತ ಸಾಮಾನ್ಯ ಜನಗಳ ಮನೆಗಳು ಇದ್ದು ಅಲ್ಲಿನ ಜನ ಪ್ರತಿದಿನ ಆ ದುರ್ವಾಸನೆಯಿಂದ ಬೇಸತ್ತು ಹೋಗಿದ್ದಾರೆ. ಈ ಕೆರೆಯ ಅಭಿವೃದ್ಧಿಪಡಿಸಿ ಎಂದು ಗ್ರಾಮಸ್ಥರು ಅಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮತ್ತು ಜನಪ್ರತಿನಿಧಿಗಳೇ ಗಮನಕ್ಕೆ ತಂದರೂ ಕೂಡ ಅಭಿವೃದ್ಧಿ ಕಡೆ ಗಮನ ಹರಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಆದರೆ ಜನರ ಮಾತಿನಂತೆ ಅಭಿವೃದ್ಧಿ ಕಾರ್ಯ ಕೈಗೊಳ್ಳುತ್ತಿಲ್ಲ. ಪರಿಸ್ಥಿತಿ ಇದೇ ರೀತಿ ಮುಂದುವರೆದರೆ ಮುಂದಿನ ಪೀಳಿಗೆಗೆ ಪರಿಸ್ಥಿತಿ ಹೇಗೆ ಅಂತ ಗ್ರಾಮಸ್ಥರಲ್ಲಿ ಆತಂಕ ಶುರುವಾಗಿದೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಇನ್ನಾದರೂ ಇತ್ತ ಅಧಿಕಾರಿಗಳು ಗಮನಹರಿಸಿ ಗ್ರಾಮಕ್ಕೆ ಬೇಕಾಗಿರುವ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು ಅಂತ ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಅಭಿವೃದ್ಧಿ ಮಾಡುವ ಜನಪ್ರತಿನಿಧಿಗಳು ಅಭಿವೃದ್ಧಿ ಕಡೆ ಗಮನ ಹರಿಸದೆ ಹಣ ಲೂಟಿ ಮಾಡುವವರ ಕಡೆ ಗಮನ ಹರಿಸುತ್ತಿದ್ದಾರೆ. ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದೀವಿ ಎಂದು ಸ್ವತಃ 1ನೇ ವಾರ್ಡಿನ ಸದಸ್ಯೆ ನಿರ್ಮಲಾ ಆದಿ ಸಾರ್ವಜನಿಕರ ಮುಂದೆ ವಿಡಿಯೋ ಮೂಲಕ ಒಪ್ಪಿಕೊಂಡ ವಿಷಯವನ್ನ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ಯಾಮ್ ಸುಂದರ್ ಇಮಾಮ್ದಾರ್, ಇನ್ನು ಜಿಲ್ಲಾ ಪಂಚಾಯಿತಿ ಸಿಇಒ ಗಮನಕ್ಕೆ ತಂದರೂ ಕೂಡ ಕ್ಯಾರೆ ಎನ್ನುತ್ತಿಲ್ಲ. ಈ ವರದಿ ನೋಡಿದ ಕ್ಷಣದಲ್ಲೇ ಇಒ ಹಾಗೂ ಸಿಇಒ ಗಮನ ಹರಿಸಬೇಕು ಅಂತ ಈ ವರದಿಯ ಮೂಲವಾಗಿದೆ. ಅಂದಪ್ಪ ಮಾದರ, ಭೀಮ್ ಕ್ರಾಂತಿ ನ್ಯೂಸ್.